ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಾರ್ಷಿಕ ಪರೀಕ್ಷೆಯ ನೀಲನಕ್ಷೆ ಆಧರಿಸಿ ವಿದ್ಯುತ್ ಶಕ್ತಿ ಘಟಕಕ್ಕೆ ಸಂಬಂಧಿಸಿದಂತೆ ಪ್ರಶ್ನಾಕೋಟಿಯನ್ನು ವಿಶ್ಲೇಷಣೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ. ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈ ವಿಡಿಯೋ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗಿರ್ತಕ್ಕಂಥದ್ದು. ಈಗ ವಿದ್ಯುತ್ ಶಕ್ತಿ ಅಂದರೆ ಎಲೆಕ್ಟ್ರಿಸಿಟಿ ಘಟಕಕ್ಕೆ ಸಂಬಂಧಿಸಿದಂತೆ ವಾರ್ಷಿಕ ಪರೀಕ್ಷೆಗೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಲಾಟೆಡ್ ಆಗಿರ್ತಕ್ಕಂಥ ಒಟ್ಟು ಮಾರ್ಕ್ಸ್ಗಳು ಎಷ್ಟು ಅನ್ನೋದನ್ನು ಚರ್ಚೆ ಮಾಡೋದ್ರ ಜೊತೆಗೆ ಆ ಮಾರ್ಕ್ಸ್ಗಳಿಗೆ ಅನುಗುಣವಾಗಿ ಒಂದು ಅಂಕ, ಎರಡು ಅಂಕ, ಮೂರು ಅಂಕ ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಯಾವ ರೀತಿ ಪ್ರಶ್ನೆಗಳನ್ನು ಕೇಳಲಾಗ್ತದೆ ಅನ್ನೋದನ್ನು ಸಹ ಚರ್ಚೆ ಮಾಡೋಣ. ಈಗ ಸ್ಟಾರ್ಟ್ ಮಾಡೋಣ. ವಿದ್ಯುತ್ ಶಕ್ತಿ ಘಟಕದಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ಎಲೆಕ್ಟ್ರಿಸಿಟಿ ಘಟಕಕ್ಕೆ ಸಂಬಂಧಿಸಿದಂತೆ ಎನ್ಯುವಲ್ ಎಕ್ಸಾಮಿನೇಷನ್ ಅಂದ್ರೆ ವಾರ್ಷಿಕ ಪರೀಕ್ಷೆಗೆ ಅಲಾಟೆಡ್ ಆಗಿರ್ತಕ್ಕಂಥ ಒಟ್ಟು ಮಾರ್ಕ್ಸ್ ಎಷ್ಟಂದ್ರೆ ಎಂಟು ಅಂಕಗಳು. ಎಷ್ಟು? ಎಂಟು ಅಂಕಗಳು. ಹಂಗಾರೆ ಆ ಎಂಟು ಅಂಕಗಳನ್ನ ಯಾವ ರೀತಿ ಕೇಳಿಸ್ತಾರೆ ಅಂದ್ರೆ ಒಂದು plus one plus two plus four ಅಂದ್ರೆ ಒಂದು ಅಂಕದ ಎರಡು ಪ್ರಶ್ನೆಗಳು, ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನ ಕೇಳಾಕ್ತಕ್ಕಂಥದ್ದು. ಹಂಗಾರೆ ಈಗ ಮೊದಲನೇದು ಒಂದು ಅಂಕದ ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾರೋ ಅನ್ನೋದನ್ನು ನೋಡೋಣ. ಮೊದಲನೇದು ಸಂಕೇತಗಳನ್ನ ಬರೆಯುವುದು, ರೈಟಿಂಗ್ ಸಿಂಬಾಲ್ಸ್. ಎಲೆಕ್ಟ್ರಿಸಿಟಿ ಘಟಕದಲ್ಲಿ ಬರ್ತಕ್ಕಂಥ ಸಿಂಬಾಲ್ಸ್ಗಳನ್ನ ವಿದ್ಯಾರ್ಥಿಗಳು ರೆಡಿ ರೂಢಿ ಮಾಡ್ಕೋಬೇಕು. Table number eleven point L one ಅಂದ್ರೆ ಕೋಷ್ಟಕ ಹನ್ನೊಂದು ಪಾಯಿಂಟ್ ಒಂದಲ್ಲಿರ್ತಕ್ಕಂಥ ಎಲ್ಲ ಸಿಂಬಲ್ಗಳನ್ನ, ಬ್ಯಾಟ್ರಿ ಸಿಂಬಲ್, ಸೆಲ್ ಸಿಂಬಲ್ ಇರ್ಬೋದು, ಬ್ಯಾಟ್ರಿ ಸಿಂಬಲ್ ಇರ್ಬೋದು, switch open close, wire joint, wire clo crossing without jointing, resistance, variable resistance, ಇವೆಲ್ಲವುಗಳ ಸಿಂಬಲ್ಗಳನ್ನು ನೋಡ್ಕೋಬೇಕು. ಅಂದ್ರೆ ಶುಷ್ಕ ಕೋಶದ ಸಿಂಬಲು, ಬ್ಯಾಟ್ರಿಯ ಸಿಂಬಲು, ತೆರೆದ ಸ್ವಿಚ್, ಮುಚ್ಚಿದ ಸ್ವಿಚ್, ಆಮೇಲೆ ಒಂದರ ಮೇಲೆ ಮತ್ತೊಂದು ದಾಟಿರ್ತಕ್ಕಂಥ ವೈರ್ಗಳ ಜೋಡಣೆ, ಆಮೇಲೆ ರಿಯೋಸ್ಟ್ಯಾಟ್ನ ಜೋಡಣೆ, ರೆಸಿಸ್ಟೆನ್ಸ್ ಅಂತ ಕರಿತಾವು ರಿಯೋಸ್ಟ್ಯಾಟ್, ಆಮೇಲೆ ಬದಲಾಯಿಸಬಲ್ಲ ರೋಧದ ಚಿತ್ರ. ಇವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಕೇತಗಳು. ಇದು ಒಂದು ಅಂಕಗಳಿಗೆ ಕೇಳ್ತಕ್ಕಂಥದ್ದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಯಮಗಳು ಓಮ್ಸ್ನ ನಿಯಮ, ಜೌಲನ ನಿಯಮ. ಓಮ್ಸ್ನ ನಿಯಮ statement of Ohm's law, V equal to I R. ಜೌಲ್ನ ನಿಯಮ Joule's law of heating statement, H equal to I square R T. ಇವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎರಡು ನಿಯಮಗಳು.
ಇನ್ನು factors on which the resistance of conductor depends on listing. ವಾಹಕದ ರೋಧ ಅವಲಂಬಿಸಿರ್ತಕ್ಕಂಥ ಅಂಶಗಳನ್ನ ಪಟ್ಟಿ ಮಾಡ್ತಕ್ಕಂಥದ್ದು, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಪ್ಲೈಡ್ ಕ್ವಶನ್ ಆನ್ಸರ್ಸ್ ಅನ್ನು ಕೇಳ್ತಾರೆ. ಅಪ್ಲೈಡ್ ಕ್ವಶನ್ ಆನ್ಸರ್ ಯಾವ ರೀತಿ ಕೇಳ್ತಾರೆ ಅಂದ್ರೆ, what happens its length is increased or decreased. ಅಂದ್ರೆ ಒಂದು ವಾಹಕದ ರೋಧ ಅವಲಂಬಿಸಿರ್ತಕ್ಕಂಥ ಅಂಶ ಏನಂದ್ರೆ, ಒಂದು ವಾಹಕದ ಉದ್ದವನ್ನು ಹೆಚ್ಚಿಸಿದಾಗ ಅಥವಾ ಕಡಿಮೆ ಮಾಡಿದಾಗ ಏನಾಗ್ತದ ಅಂತ ಈ ರೀತಿ ಅಪ್ಲೈಡ್ ಕ್ವಶನ್ ಕೇಳ್ತಾರೆ. If diameter is increased or decreased, ವಾಹಕದ ಅಡ್ಡ ಕೊಯ್ತವನ್ನು ಹೆಚ್ಚಿಸಿದಾಗ ಕಡಿಮೆ ಮಾಡಿದಾಗ ಏನಾಗ್ತದ. If temperature is increased or decreased, ತಾಪವನ್ನು ಹೆಚ್ಚಿಸಿದಾಗ ಅಥವಾ ಕಡಿಮೆ ಮಾಡಿದಾಗ ಏನಾಗ್ತದ. ನಾಲ್ಕನೇ ಪ್ರಶ್ನೆ, resistance of a system of resistors, resistance of a system of resistors. Series meaning identification of series connected in circuit. ಸರಣಿ ಕ್ರಮ ಜೋ ಕ್ರಮದಲ್ಲಿ ಜೋಡಣೆ ಅಂದ್ರೆ ಏನು? ಸಿರೀಸ್ ಆಗಿ ನಾವು ಸರಣಿಯನ್ನು ಜೋಡಿಸೋದು ಅಂದ್ರೆ ಮಂಡಲವನ್ನು ಸರಣಿ ಕ್ರಮದಲ್ಲಿ ಜೋಡಿಸೋದು ಮತ್ತು ಅವುಗಳನ್ನ ಗುರುತಿಸುವುದು. Second one, parallel meaning identification of parallel connection in circuit. ಸಮಾಂತರ ಜೋಡಣೆ ಅರ್ಥ ಮಂಡಲದಲ್ಲಿ ಸರಣಿಯನ್ನ ಗುರುತಿಸುವುದು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಎರಡು important, series resistance, parallel resistance. ಆಮೇಲೆ simple problems on the combination of resistance. ಮಂಡಲದಲ್ಲಿ ರೋಧಕದ ಸಂಯೋಜನೆಯನ್ನು ಒಳಗೊಂಡಂತ ಸರಳ ಲೆಕ್ಕಗಳನ್ನ ಕೇಳ್ತಾರು. ಅಂದ್ರೆ ರೋಧವನ್ನು ಕೊಡ್ತಾರೋ, ಇದರ ಒಟ್ಟು ರೋಧ ಎಷ್ಟು, ಸರಣಿಯಾಗಿ ಜೋಡಿಸಿದಾಗ ಅದರ ಒಟ್ಟು ರೋಧ ಎಷ್ಟು, ಸಮಾಂತರವಾಗಿ ಜೋಡಿಸಿದಾಗ ಅದರ ಒಟ್ಟು ರೋಧ ಎಷ್ಟು, ಈ ರೀತಿ ಅದರ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು application of Joule's law in ಜೌಲನ ನಿಯಮದ ಅನ್ವಯಗಳೇನು. ಹೀಟಿಂಗ್ ಡಿವೈಸಸ್, ಬಿಸಿಗಾಯಿ ಬಿಸಿಯಾಗಿ ಬಿಸಿ ಆಗ್ತಕ್ಕಂಥ ವಸ್ತುಗಳನ್ನು ಬಳಕೆ ಮಾಡ್ತಕ್ಕಂಥ ಉಪಕರಣಗಳಿರ್ಬೋದು, ಇನ್ನು ಫ್ಯೂಸ್ ತಂತಿ ಇರ್ಬೋದು, ಇವುಗಳ ಮೇಲೆ ಅಪ್ಲೈಡ್ ಕ್ವಶನ್ ಕೇಳ್ತಾರೆ. ಹೀಟಿಂಗ್ ಡಿವೈಸ್ ಮೇಲೆ ಅಪ್ಲೈಡ್ ಕ್ವಶನ್ ಕೇಳ್ತಾರೋ, ಫ್ಯೂಸ್ ಮೇಲೆ ಅಪ್ಲೈಡ್ ಕ್ವಶನ್ ಕೇಳ್ತಾರೆ. ಅಂದ್ರೆ ಫ್ಯೂಸ್ನ ಕಾರ್ಯವೇನು, ಆಮೇಲೆ ಮಂಡಲ ರುಸ್ವ ಮಂಡಲ ಉಂಟಾದಾಗ ಅದನ್ನು ತಡೆಗಟ್ಟತಕ್ಕಂಥ ಕ್ರಮ ಏನು, ಅದ್ರ ಜೊತೆಗೆ ಒಂದು ಇಸ್ತ್ರಿ ಪೆಟ್ಟಿಗೆ ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸ್ತದ, ಹಿಂಗ್ ಕ್ವಶನ್ ಕೇಳ್ತಾರು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕಗಳು ಓಮ್ಸ್ ಲಾ ಮೇಲೆ ಕೇಳ್ತಾರೆ, V is equal to I R ಮೇಲೆ, ಜೌಲ್ಸ್ ಲಾ ಮೇಲೆ, ಜೌಲ್ನ ನಿಯಮದ ಮೇಲೆ ಕೇಳ್ತಾರೆ. ಪವರ್ ವಿದ್ಯುತ್ ಸಾಮರ್ಥ್ಯ P is equal to V I ಮೇಲೆ, P is equal to I square R ಮೇಲೆ ಮೂರು ಸೂತ್ರಗಳು. ಸಾಮರ್ಥ್ಯವನ್ನು ಕಂಡಿರ್ತಕ್ಕಂಥ ವಿದ್ಯುತ್ ಸಾಮರ್ಥ್ಯವನ್ನು ಕಂಡಿರ್ತಕ್ಕಂಥ ಮೂರು ಸೂತ್ರದ ಮೇಲೆ ಕೇಳ್ತಾ ಕೇಳಾಗ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಷ್ಟು ಈ ಘಟಕ ಸಂಬಂಧಿಸಿದಂತೆ ಇರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳ್ತಕ್ಕಂಥ ಎಂಟು ಅಂಕದ್ದು. ವಿದ್ಯಾರ್ಥಿಗಳು ಈ ಟಾಪಿಕ್ ಅನುಗುಣವಾಗಿ ವಿದ್ಯಾರ್ಥಿಗಳು ರೂಢಿಕೊಂಡು ಮಾಡಿದ್ದೆ ಆದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಆಗಿ ಏನು ಮಾಡ್ಬೋದು, ಈ ಘಟಕ ಸಂಬಂಧಿಸಿ ಎಂಟು ಅಂಕಗಳನ್ನು ಪಡಿಬೋದು. ವಿದ್ಯಾರ್ಥಿಗಳಿಗೆ ಉಳಿ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದು ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ take it one and all.